ನನ್ನ ಹೆಸರು ರಮೇಶ್ ಅಂತ ಹೇಳಿ ಸರ್. ನಮಸ್ಕಾರ, ನಾನು ಕುಣಿಗಲ್ ಅವರು. ನನಗೆ ಸುಮಾರು ಐವತ್ತೈದು ವರ್ಷ ಸರ್. ನಿಮ್ಮ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಧನ್ಯವಾದಗಳು ನಿಮಗೆ. ನಿಮಗೂ ಕೂಡ ಧನ್ಯವಾದಗಳು ಸರ್. ನನಗೆ ಕಳೆದ ಸುಮಾರು ತಿಂಗಳುಗಳಿಂದ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ. ರಾತ್ರಿಯೆಲ್ಲ ಆವಾಗ ಆವಾಗ ಎಚ್ಚರ ಆಗ್ತಾನೇ ಇರುತ್ತೆ. ನಿಮ್ಮ ಮನೆ ವೈದ್ಯ ಕಾರ್ಯಕ್ರಮದಲ್ಲಿ ಒಂದು ಪರಿಹಾರ ತಿಳಿಸಿಕೊಡಿ ಸರ್. ನಾನು ನಿಮ್ಮ ಮನೆಗೂ ಕೂಡ ಬಂದಿದ್ದೆ. ಸೊ ಆವಾಗ ನನಗೆ ಈ ಸಮಸ್ಯೆ ಇರಲಿಲ್ಲ. ಸೊ ಆವಾಗ ನಾನು ನಮ್ಮ ಪಕ್ಕದ ಮನೆಯವ್ರಿಗೆ ಪ್ಯಾರಾಲಿಸಿಸ್ ಆಗಿತ್ತು, ಕರ್ಕೊಂಬಂದಿದ್ದೆ. ಸೊ ನಿಮ್ಮನ್ನ ಮೀಟ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ನಿಮ್ಮ ಕಾರ್ಯಕ್ರಮನ ಟಿ ವಿಯಲ್ಲಿ ನೋಡ್ತಾ ಇರೋದ್ರಿಂದ ನೀವು ಟಿ ವಿಯಲ್ಲಿ ಈ ಒಂದು ರಾತ್ರಿ ಪದೇ ಪದೇ ಎಚ್ಚರ ಆಗೋದು ಮತ್ತು ನಿದ್ದೆ ಸರಿಯಾಗಿ ಬರ್ತಾ ಇಲ್ಲವಲ್ಲ, ಸೊ ಇದಕ್ಕೆ ನೀವು ಪರಿಹಾರ ತಿಳಿಸಿ ಅಂತೇಳಿ ನಿಮ್ಮಲ್ಲಿ ಮನವಿ ಮಾಡ್ತೇನೆ. ಹೆಸರು ರಮೇಶ ಅಂತೇಳಿ, ಊರು ಕುಣಿಗಲ್ ಇವರು. ಸೊ ಇವರು ಪಕ್ಕದ ಮನೆಯವ್ರಿಗೆ ಪ್ಯಾರಾಲಿಸಿಸ್ ಆದಾಗ ನಮ್ಮ ಮನೆ ಕರ್ಕೊಂಡ್ಬಂದಿದ್ರಂತೆ. ಸೊ ಅವ್ರಿಗೆ ನಾನು ಚಿರಪರಿಚಿತ ಇರ್ತೇನೆ. ಸೊ ಏನಂದರೆ ಅವ್ರಿಗೆ ಕುಣಿಗಲ್ಲಿಂದ ರಾಮನಗರಕ್ಕೆ ಬರೋಕ್ಕಾಗ್ತಾ ಇಲ್ವಂತೆ. ಅದಕ್ಕೆ ಸೊ ನಮ್ಮ ಕಾರ್ಯಕ್ರಮ ನೋಡಿ ಇವರು ಪತ್ರ ಬರೆದಿದ್ದಾರೆ. ತುಂಬ ಧನ್ಯವಾದಗಳು ಸರ್ ನಿಮಗೆ ಪತ್ರ ಬರೆದಿದ್ದಕ್ಕೆ. ಸೊ ಇದು ಸುಮಾರು ಒಂದು ಐವತ್ತೈದು ವರ್ಷ ಆಗಿರೋರಿಗೆ ಏನಾಗುತ್ತೆ ಅಂತಂದರೆ ಸಹಜವಾಗಿ ಶರೀರದಲ್ಲಿ ನಮಗೆ ವಾತ ಜಾಸ್ತಿ ಆಗುತ್ತೆ. ನಾವೇನಾಗ್ತದೆ ಶರೀರದಲ್ಲಿ ವಾತ ಪಿತ್ತ ಕಫ ಅನ್ನೋದು ಕೂಡ ಏನಾಗ್ತದೆ, ಬಾಲ್ಯದಲ್ಲಿ ಕಫ ಇರುತ್ತೆ ನಮಗೆ, ಮಧ್ಯದಲ್ಲಿ ಪಿತ್ತ ಇರುತ್ತೆ. ಸುಮಾರು ಒಂದು ಐವತ್ತು ಐವತ್ತೈದು ಕ್ರಾಸ್ ಆದಮೇಲೆ ಶರೀರದಲ್ಲಿ ವಾತ ಜಾಸ್ತಿ ಆಗುತ್ತೆ. ವಾತ ಅಂದರೆ ಹೇಳಿ ವಾಯು. ಸೊ ಈ ವಾಯು ಜಾಸ್ತಿ ಆದಾಗ ಏನಾಗುತ್ತೆ, ಸುಮಾರು ಜನಕ್ಕೆ ವಯಸ್ಸಾದ ಮೇಲೆ ನಿದ್ದೆ ಬರೋದಿಲ್ಲ. ಸೊ ಇದು ಪ್ರಕೃತಿ, ಇದು ಅವ್ರಿಗೆ ಅಂತಲ್ಲ, ಸುಮಾರು ಜನಕ್ಕೆ ಈಗ ಏನಾಗಿದೆ ಅರವತ್ತು ವರ್ಷ ಕ್ರಾಸ್ ಆದಮೇಲೆ ನಿದ್ದೆ ಕಡಿಮೆ ಆಗ್ತಾಯಿತ್ತು. ಸೊ ಈಗ ನಮ್ಮ ಆಹಾರ ಪದ್ಧತಿ, ಜೀವನ ಪದ್ಧತಿ ಎಲ್ಲ ಬದಲಾಗಿರೋದ್ರಿಂದ ಅದು ಕೂಡ ಏನಾಗಿದೆ ಬೇಗ ಬಂದಿದೆ, ಆಯುಷ್ಯ ಕಡಿಮೆ ಆಗಿದೆ ನೋಡಿ ಜನಕ್ಕೆ. ಸೊ ಹೀಗಾಗಿ ಬಂಧುಗಳು ಏನು ಮಾಡ್ಬೋದು ಇವರು ಅಂತಂದರೆ ವಾತವನ್ನು ಕಡಿಮೆ ಮಾಡಬೇಕು. ಅಂದರೆ ವಾತ ಪದಾರ್ಥಗಳನ್ನು ತಿನ್ನಬಾರ್ದು. ಅಂದರೆ ಆಲೂಗಡ್ಡೆ, ಗೆಣಸು, ಸಿಹಿ ಗುಂಬಳಕಾಯಿ, ಅವರೆಕಾಳು, ಅಲಸಂದೆ, ಬಟಾಣಿ, ಕಡಲೆಕಾಳು ಇವೆಲ್ಲ ಆಹಾರದಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಬಳಸಿಕೊಂಡು ವಾತನಾಶಕಗಳನ್ನು ಹೆಚ್ಚಿಗೆ ಬಳಸಬೇಕು ಇವರ ಆಹಾರದಲ್ಲಿ. ವಾತನಾಶಕಗಳು ಯಾವುದು? ನಮ್ಮ ಅಡುಗೆ ಮನೆಯಲ್ಲಿ ಭಾಳ ಶುದ್ಧವಾದಂಥ ಗಾಣದ ಎಣ್ಣೆ ಬಂದ್ಬಿಟ್ಟು ಸರ್ವಶ್ರೇಷ್ಠ ವಾತನಾಶಕವಾದಂತಹ ಔಷಧಿ. ಸೊ ಅದು ಈಗ ನಾವೆಲ್ಲ ರಿಫೈನ್ಡ್ ಆಯಿಲೆಲ್ಲ ಬಳಸ್ತಾ ಇದ್ದೀವಲ್ವ, ಅದರಿಂದನೂ ಕೂಡ ನಮ್ಮ ಶರೀರದಲ್ಲಿ ವಾತ ಹೆಚ್ಚಿಗೆ ಆಗ್ತಾ ಇದೆ. ಸೊ ಇವ್ರಿಗೇನಾಗುತ್ತೆ, ಕೆಲವು ಐವತ್ತೈದು ವರ್ಷ ಆದಮೇಲೆ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಮತ್ತು ಮೂಳೆಗಳೆಲ್ಲ ಸ್ವಲ್ಪ ನೋವುಗಳು ಬಂದಿರ್ತವೆ, ಕ್ಯಾಲ್ಸಿಯಂ ಅಂಶ ಕಡಿಮೆ ಆಗಿ. ಅವ್ರೇನು ಮಾಡಬೇಕು ಅಂತಂದರೆ ಭಾಳ ಮುಖ್ಯವಾಗಿ ಎಲೆ ಅಡಿಕೆ ಸುಣ್ಣ ಮತ್ತು ಸ್ವಲ್ಪ ಏನಾದ್ರು ಏಲಕ್ಕಿ, ಲವಂಗ, ಚಕ್ಕೆ, ಸೋಂಪುಗಳು ಇವನ್ನೆಲ್ಲ ನಿತ್ಯ ಊಟ ಆದಮೇಲೆ ಮೂರು ಬಾರಿ ತಿಂತಾ ಬಂದರೆ ಏನಾಗುತ್ತೆ, ನಮಗೆ ಸುಣ್ಣ ಮೂಳೆಗಳಿಗೆ ಶಕ್ತಿ ಕೊಡೋದ್ರ ಜೊತೆಗೆ ವಾತ ಮತ್ತು ಕಫನಾಶಕ ಸುಮಾರು ಒಂದು ಐದು ರೂಪಾಯಿದಲ್ಲಿ ನಮಗೆ ಮೆಡಿಷನ್ ಆಗ್ತದೆ. ಇದು ಒಂದು. ಮತ್ತು ಶುದ್ಧವಾದಂಥ ಗಾಣದೆಣ್ಣೆ ಊಟ ಮಾಡುವಂಥದ್ದೊಂದು. ಇದು ಔಷಧಿಗಳು. ಆ್ಯಕ್ಚುಲಿ ನಮಗೇನು ಹೇಳಿದ್ದಾರೆ ನಮ್ಮ ಪೂರ್ವಜರು, ಒಂದು ಮೂವತ್ತೈದು ನಲ್ವತ್ತು ವರ್ಷ ಆದಮೇಲೆ ಎಲೆ ಅಡಿಕೆ ಸುಣ್ಣ ತಿನ್ನೋಕೆ ಹೇಳಿದ್ದಾರೆ. ಬಟ್ ಅಷ್ಟು ಅವ್ರು ಔಷಧಿ ಅಂತ ಹೇಳಿಲ್ಲ. ಬಟ್ ಆ್ಯಕ್ಚುಲಿ ಶುದ್ಧವಾದಂತಹ ಎಲೆ ಅಡಿಕೆ ಸುಣ್ಣ ತಿಂದರೆ ಅದು ಶರೀರಕ್ಕೆ ಔಷಧಿ ರೀತಿ ಕೆಲಸ ಮಾಡುತ್ತೆ. ಸೊ ಹಾಗೆ ಇವರಿಗೆ ವಾಯು ಈಗ ಜಾಸ್ತಿ ಆಗಿರೋದ್ರಿಂದ ಏನು ಮಾಡ್ಕೋಬೋದು ಅಂತಂದರೆ ಒಂದು ಎಣ್ಣೆ ಚೇಂಜ್ ಮಾಡ್ಕೋಬೇಕು. ಶುಂಠಿ, ಬೆಳ್ಳುಳ್ಳಿ ಮತ್ತು ಹಿಂಗು ಇವನ್ನೆಲ್ಲ ಅಡುಗೆಯಲ್ಲಿ ಚೆನ್ನಾಗಿ ಬಳಸ್ಕೊಂಡು ವಾರಕ್ಕೆ ಒಂದು ಮೂರು ಬಾರಿ. ಸೊ ರಮೇಶ್ ಅವರು ಇವರು ವಾರಕ್ಕೆ ಒಂದು ಮೂರು ಬಾರಿ ಏನು ಮಾಡಬೇಕು ಅಂದರೆ, ಈಗ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಒಂದು ಐವತ್ತು ಪರ್ಸೆಂಟ್ ಹರಳೆಣ್ಣೆ, ಒಂದು ಐವತ್ತು ಪರ್ಸೆಂಟ್ ಕೊಬ್ಬರಿ ಎಣ್ಣೆ ತೊಗೊಂಡು ಇಡೀ ಶರೀರಕ್ಕೆ ಸೋಮವಾರ, ಬುಧವಾರ ಮತ್ತು ಶನಿವಾರ ಎಣ್ಣೆ ಸ್ನಾನ ಮಾಡಬೇಕು. ಅಂದರೆ ತಮ್ಮ ಮೈಯಿಂದ ತಾವೇ ಎಣ್ಣೆಯನ್ನು ಹಚ್ಕೊಂಡು ಏನಾಗುತ್ತೆ, ಈ ಎಣ್ಣೆ ಮಜ್ಜನ ಅವರಿಗೆ ಮೈಕೈ ನೋವು ಕಡಿಮೆ ಆಗುತ್ತೆ, ಜೊತೆಗೆ ವಾಯುನೂ ಕೂಡ ಕಡಿಮೆ ಆಗುತ್ತೆ, ಒಳ್ಳೆ ನಿದ್ರೆ ಬರುತ್ತೆ. ಸೊ ಹಾಗೆ ಶಾರೀರಿಕ ವ್ಯಾಯಾಮನೂ ಕೂಡ ಮಾಡಬೇಕಾಗತ್ತೆ. ಸುಮಾರು ಬಿಸಿಲು ಕೂಡ ಒಂದು ಔಷಧಿ ಅಂತ ಹೇಳ್ತೇವೆ ನಾವು ಆಯುರ್ವೇದದಲ್ಲಿ. ಸುಮಾರು ಸಂಜೆನೋ ಅಥವಾ ಬೆಳಗ್ಗೆನೋ ಒಂದು ಗಂಟೆ ಅಥವಾ ಒಂದು ಮುಕ್ಕಾಲು ಗಂಟೆ ಅವರು ವಾಕಿಂಗು ಕೂಡ ಮಾಡಬೇಕಾಗತ್ತೆ. ಆಮೇಲೆ ಇವರಿಗೆ ನಿದ್ದೆ ತುಂಬ ಚೆನ್ನಾಗಿ ಬರಬೇಕಂದ್ರೆ ಏನು ಮಾಡಬೇಕು ಅಂತಂದರೆ, ಇವರು ರಾತ್ರಿ ಮಲಗುವಾಗ ಮೂಗಿನ ಎರಡು ಹೊಳ್ಳೆಗಳಿಗೆ ನಾಟಿ ಹಸುವಿನ ತುಪ್ಪದಲ್ಲಿ ಮಾಡಿರ್ತಕ್ಕಂಥ ಔಷಧಿ ಆಗಿರ್ಬೋದು ಅಥವಾ ಹಸುವಿನ ತುಪ್ಪನ ಮೂಗಿನ ಎರಡು ಹೊಳ್ಳೆಗಳಿಗೆ ಮೂಗಿನ ಎಂಟ್ರೆನ್ಸಲ್ಲಿ ಎರಡೆರಡು ತೊಟ್ಟು ಹಾಕ್ಕೊಂಡು ನಿಧಾನವಾಗಿ ಉಸಿರನ್ನು ಮೇಲೆ ಎಳ್ಕೊಂಡು ಮಲಗಬೇಕು. ಇದು ಒಂದು. ಆಮೇಲೆ ಚಿರಪರಿಚಿತವಾದಂಥ ಔಷಧಿ ಗಸಗಸೆ ಅಂತ ಹೇಳ್ತಾರಲ್ವ, ಗಸಗಸೆ ತಮ್ಗೆ ಯಾರಿಗೂ ಗೊತ್ತಿಲ್ಲ, ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಸೊ ಈ ಗಸಗಸೆನ ನೀವು ಒಂದು ಸುಮಾರು ಒಂದು ನೂರು ಗ್ರಾಮು ಅಥವಾ ಒಂದು ನೂರೈವತ್ತು ಗ್ರಾಮು ಒಂದು ಐವತ್ತು ಗ್ರಾಮನ್ನು ತಂದು ಅದನ್ನ ಪೌಡ್ರ್ ಮಾಡಿಟ್ಕೊಂಡು ರಾತ್ರಿ ಮಲಗೋಕ್ಕಿಂತ ಮುಂಚೆ ಒಂದು ಗ್ಲಾಸ್ ಹಾಲಿಗೆ ಒಂದು ಸ್ಪೂನಷ್ಟು ಗಸಗಸೆಯನ್ನು ಬಿಸಿ ಹಾಲಿಗೆ ಹಾಕಿ ನೀವು ನಿತ್ಯ ಕುಡಿತಾ ಬಂದರೂ ಕೂಡ ಸ್ವಲ್ಪ ದಿನದ ಮಟ್ಟಿಗೆ ಅದೇನಾಗ್ತದೆ, ನಮ್ಮ ಶರೀರದಲ್ಲಿ ಈ ವಾತ ಕಡಿಮೆ ಆಗಿ ಮತ್ತು ಈ ಎಣ್ಣೆ ಸ್ನಾನ ಮತ್ತು ಎಣ್ಣೆ ಚೇಂಜ್ ಮಾಡುವಂಥದ್ದು, ಮೂಗಿಗೆ ತುಪ್ಪ ಹಾಕುವಂಥದ್ದು, ಈ ಗಸಗಸೆ ಹಾಲು ಕುಡಿಯೋದ್ರಿಂದ ಏನಾಗುತ್ತೆ, ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ. ಸುಮಾರು ಒಂದು ಒಂಬತ್ತುವರೆ ಹತ್ತು ಗಂಟೆ ಮಲಗಿದ್ರೆ ಸುಮಾರು ಒಂದು ನಾಲ್ಕು ಐದು ಗಂಟೆವರೆಗೂ ಕೂಡ ಎಚ್ಚರ ಆಗೋದಿಲ್ಲ. ಅತ್ಯಂತ ಶ್ರೇಷ್ಠವಾದಂಥ ಔಷಧಿ ಇವೆಲ್ಲ. ಎಣ್ಣೆ ಸ್ನಾನ, ಈ ಶುದ್ಧವಾದಂಥ ಗಾಣದ ಎಣ್ಣೆ, ಮೂಗಿಗೆ ಹಸು ತುಪ್ಪ ಹಾಕೋದು ಮತ್ತು ಹಾಲು ಮತ್ತು ಗಸಗಸೆ, ಇದು ಪ್ರತಿಯೊಬ್ಬರಿಗೂ ಕೂಡ ನಮ್ಮ ದೇಶದಲ್ಲಿ ಗೊತ್ತಿತ್ತಿದು. ನಿದ್ದೆ ಚೆನ್ನಾಗಿ ಬರ್ತಾ ಇಲ್ಲ ಅಂದರೆ ಗಸಗಸೆ ಪಾಯಸ ಊಟ ಮಾಡಬೇಕು ಅಂತ ಅನ್ನೋದು ಗೊತ್ತಿತ್ತು. ಈಗೇನಾಗಿದೆ ನಮಗೆ, ನಾವು ನಮ್ಮ ಪೂರ್ವಜರ ದಿನಚರಿಯನ್ನು, ಆಹಾರ ಪದ್ಧತಿನೆಲ್ಲ ಮರ್ತಿದ್ದೀವಿ. ನಾನು ಐವತ್ತೈದು ವರ್ಷ ಆಗಿರೋದ್ರಿಂದ ಇವ್ರಿಗೊಂದು ಕಿವಿಮಾತು ಏನು ಹೇಳ್ತೀನಿ ಅಂತಂದರೆ, ನೀವು ಚಿಕ್ಕವರಾಗಿದ್ದಾಗ ಸುಮಾರು ಒಂದು ಆರೇಳು ವರ್ಷ ಆಗಿದ್ದಾಗ ನೀವು ಕಣ್ಣು ಮುಚ್ಕೊಂಡು ಕೂತ್ಕೊಂಡು ನಿಮ್ಮ ಅಡುಗೆ ಮನೆಯಲ್ಲಿ ಯಾವ್ಯಾವ ಪದಾರ್ಥಗಳನ್ನು ಬಳಸ್ತಾ ಇದ್ರು. ಉದಾಹರಣೆಗೆ ಸಕ್ಕರೆ ಬದಲಿಗೆ ಆವಾಗ ಬೆಲ್ಲ ಬಳಸ್ತಾ ಇದ್ರು, ಶುದ್ಧವಾದಂಥ ಗಾಣದ ಎಣ್ಣೆ ಬಳಸ್ತಾ ಇದ್ರು, ಪಾತ್ರೆಗಳೆಲ್ಲ ತಾಮ್ರದ್ದು ಅಥವಾ ಮಣ್ಣಿಂದ ಬಳಸ್ತಾ ಇದ್ರು, ಸೌದೆ ಒಲೆಯಲ್ಲಿ ಮಾಡ್ತಾಯಿದ್ರು. ಈಗ ನೀವು ಸಿಟಿ ಪ್ರದೇಶದಲ್ಲಿ ವಾಸ ಇರೋದವರು ಇದ್ದವರು ಸೌದೆ ಒಲೆ ಇಲ್ಲ ಅಂತಂದರೆ ಅಟ್ಲೀಸ್ಟ್ ಓಪನ್ ಪಾತ್ರೆಯಲ್ಲಿ ಅಡುಗೆ ಮಾಡುವಂಥದ್ದು, ಈ ಕುಕ್ಕರ್ ಬಳಸ್ತಾ ಇರುವಂಥದ್ದು, ಫ್ರಿಜ್ ಬಳಸ್ತಾ ಇರ್ತಕ್ಕಂಥದ್ದು. ಸುಮಾರು ನಮ್ಮ ಭಾರತೀಯರೇನು ಸುಮಾರು ಒಂದು ಮೂವತ್ತು ನಲ್ವತ್ತು ವರ್ಷದಿಂದ ಏನು ಜೀವನ ಮಾಡ್ತಿದ್ರಲ್ವ, ಆ ಜೀವನಕ್ಕೆ ನೀವು ಶಿಫ್ಟ್ ಆದರೆ ನಿಮಗೆ ಈ ನಿದ್ರೆ ಸಮಸ್ಯೆ ಎಲ್ಲ ಬೇರೆ ಯಾವುದೋ ಕಾಯಿಲೆ ಕೂಡ ತುಂಬ ಹತ್ರ ಬರೋಕ್ಕೆ ಯೋಚನೆ ಮಾಡುತ್ತೆ. ಸೊ ಇವರು ಹಳೆ ಭಾರತೀಯ ಒಂದು ದಿನಚರಿಯಲ್ಲಿದ್ದಾರೆ, ಇವ್ರ ಹತ್ರ ಹೋಗ್ಲಾ ಬೇಡವಾ, ಇವ್ರು ಹೋದರೆ ಸರಿ ಮಾಡ್ಕೊಂಡ್ಬಿಡ್ತಾರೆ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ರಮೇಶ್ ಅವರು ಕುಣಗಲಿಂದ ಪತ್ರ ಬರೆದು ಸುಮಾರು ಐವತ್ತೈದು ವರ್ಷದವರು ಇವರು ನಿದ್ರಾಹೀನತೆ ಅಥವಾ ನಿದ್ರೆ ಕಡಿಮೆ ಬರ್ತಾ ಇದೆ, ಅವಾಗವಾಗ ಹೆಸರಾಗ್ತಾ ಇದೆ, ಇದು ಒಂದು ವಾಯು ಸಮಸ್ಯೆ. ದಯವಿಟ್ಟು ಈ ಮನೆಮದ್ದುಗಳನ್ನು ಮತ್ತು ನಾನು ಹೇಳಿರ್ತಕ್ಕಂಥ ದಿನಚರಿಗಳನ್ನು, ಆಹಾರ ಪದ್ಧತಿಗಳನ್ನು ಸರಿ ಮಾಡಿಕೊಂಡು ತಮ್ಮ ಕಾಯಿಲೆಯಿಂದ ಮುಕ್ತಿ ಹೊಂದಿ ಅಂತ ಹೇಳ್ತಾ ಬನ್ನಿ ಬಂಧುಗಳೇ, ಮುಂದಿನ ಪತ್ರ ಯಾರು ಯಾವ ಊರಿಂದ ಬರೆದಿದ್ದಾರೆ ಅಂತ ನೋಡೋಣ. ಸೊ ಇವರು ಪುರುಷೋತ್ತಮ್ ಅಂತೇಳಿ ಮೈಸೂರಿಂದ ಬರೆದಿದ್ದಾರೆ ಪತ್ರನ. ನೋಡೋಣ ಏನು ಸಮಸ್ಯೆಗೆ ಬರೆದಿದ್ದಾರೆ ಅಂತೇಳಿ.
ಸೊ ಪುರುಷೋತ್ತಮ್ ಮೈಸೂರು, ಸುಮಾರು ಇವ್ರಿಗೆ ಮೂವತ್ತು ವರ್ಷ. ಸರ್, ನನಗೆ ಸುಮಾರು ಮೂರ್ನಾಲ್ಕು ತಿಂಗಳುಗಳಿಂದ ಉರಿ ಮೂತ್ರ ಸಮಸ್ಯೆ ಇದೆ. ಸೊ ನನಗೆ ಮೂತ್ರ ಮಾಡುವಾಗ ಉರಿ ಉರಿ ಆಗುವಂಥದ್ದು ಮತ್ತು ನಿಧಾನವಾಗಿ ಮೂತ್ರ ಹನಿ ಹನಿಯಾಗಿ ಬೀಳುವಂಥ ಸಮಸ್ಯೆ ಇದೆ. ಸೊ ಹಾಗಾಗಿ ನಾನು ನಿಮ್ಮ ಕಾರ್ಯಕ್ರಮವನ್ನು ಮೊನ್ನೆ ನೋಡಿದೆ. ಸೊ ನಿಮ್ಮ ಹತ್ರ ಏನಾದ್ರು ಪರಿಹಾರ ಇದ್ದರೆ ದಯವಿಟ್ಟು ಮನೆ ವೈದ್ಯದ ಕಡೆ ತಿಳಿಸ್ಕೊಡಿ. ಮತ್ತು ನಾನು ಬಾರಲ್ಲಿ ಕೆಲಸ ಮಾಡ್ತೇನೆ. ಸೊ ನಾನು ಜಾಸ್ತಿ ಟ್ರೀಟ್ಮೆಂಟ್ ತೊಗೊಂಡ್ರೂ ಕೂಡ ಕಡಿಮೆ ಆಗ್ತಾಯಿಲ್ಲ, ದಯವಿಟ್ಟು ಇದಕ್ಕೆ ಒಳ್ಳೆಯ ಪರಿಹಾರ ತಿಳಿಸಿ ಅಂತ ಕೇಳ್ತಾ ಇದ್ದಾರೆ. ಸೊ ಇವ್ರಿಗೇನಾಗಿದೆ ಅಂತಂದರೆ ಸುಮಾರು ಮೂವತ್ತು ವರ್ಷ ಇವರು ಬಾರಲ್ಲಿ ಕೆಲಸ ಮಾಡ್ತಾರೆ. ಸೊ ನಾವು ಊಹಿಸ್ಕೋಬೇಕಾಗ್ತದೆ ಇಲ್ಲಿ ಕೆಲವನ್ನ. ಅವರು ಸುಮಾರು ಕಡೆ ಎಲ್ಲ ಔಷಧಿ ತೊಗೊಂಡಿದ್ದಾರೆ, ಆದರೂ ಕೂಡ ಗುಣ ಆಗಿಲ್ಲ. ಸೊ ಇವ್ರು ಮೊನ್ನೆ ನನ್ನ ಪ್ರೋಗ್ರಾಮ್ ನೋಡಿ ಪತ್ರ ಬರೆದು ಏನಾದ್ರು ಉತ್ತರ ಸಿಗ್ಬೋದಾ ಅಂತೇಳಿ ಈ ಒಂದು ಪತ್ರ ಬರಿತಾ ಇದ್ದಾರೆ. ಪುರುಷೋತ್ತಮ್ ಅವರು ಮೈಸೂರಿಂದ, ಮೂವತ್ತು ವರ್ಷ. ಸೊ ಸಹಜವಾಗಿ ಏನಾಗುತ್ತೆ, ಬಾರ್ಗಳಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೋದ್ರಿಂದ ಇವ್ರಿಗೆ ಸುಮಾರು ನಾನ್ ವೆಜ್ ತಿಂತಾ ಇರ್ತಾರೆ ಇವರು. ಸೊ ಸುಮಾರು ನಾನ್ ವೆಜ್ ಚಿಕನ್ನು ಅದೆಲ್ಲ ಸುಮಾರು ಹಾಬಿಡ್ತಾರೆ. ಮೋಸ್ಟ್ಲಿ ಇವರು ಡ್ರಿಂಕ್ಸ್ ಏನಾದ್ರು ಮಾಡ್ತಾಯಿದ್ರೆ ಖಂಡಿತವಾಗ್ಲೂ ಈ ನಾನ್ ವೆಜ್ಜು ಮತ್ತು ಡ್ರಿಂಕ್ಸ್ನ ಕಂಪ್ಲೀಟ್ ಸ್ಟಾಪ್ ಮಾಡಬೇಕು, ಒಂದು ಭಾಗ. ಸೊ ಎರಡನೇದು ಏನಾಗ್ತದೆ, ಬಾರಲ್ಲಿ ಕೆಲಸ ಮಾಡೋದ್ರಿಂದ ಇವ್ರದ್ದು ಬಾರ್ಗಳು ಕ್ಲೋಸ್ ಆಗೋದೇ ಹತ್ತುವರೆಗೆ, ಮತ್ತು ಇವ್ರು ಊಟ ಮಾಡಿ ಮಲಗೋದು ಹನ್ನೊಂದುವರೆ ಹನ್ನೆರಡು ಗಂಟೆ ಆದರೂ ಆಗ್ಬೋದು. ಸೊ ಆ ಸಮಯದಲ್ಲಿ ಏನಾಗ್ತದೆ ಅಂತಂದರೆ ಶರೀರದಲ್ಲಿ ಪಿತ್ತ ಉಲ್ಬಣ ಆಗ್ತದೆ. ಮತ್ತು ಈ ರಾತ್ರಿ ಲೇಟಾಗಿ ಮಲಗೋದ್ರಿಂದ ಇವರು ನಾನ್ ವೆಜ್ಜು ಬಾರಲ್ಲೆಲ್ಲ ಕೆಲಸ ಮಾಡ್ತಾರೆ, ನಾನ್ ವೆಜ್ ಏನಾದ್ರು ತಿಂದರೆ ಏನಾಗ್ತದೆ ಅಂದರೆ ಅದು ಜೀರ್ಣ ಆಗೋದಿಲ್ಲ. ಸೊ ಜೀರ್ಣ ಆಗದಿರೋ ಆಹಾರ ಏನಾಗ್ತದೆ, ಶರೀರದಲ್ಲಿ ನಮಗೆ ಸಾಕಷ್ಟು ಕಾಯಿಲೆಗಳಿಗೆ ಮೂಲ ಕಾರಣ ಆಗ್ತದೆ. ಸೊ ಇವ್ರಿಗೆ ಮೂತ್ರ ಬಂದು ಹನಿ ಹನಿ ಅಂದರೆ ನಿಧಾನಕ್ಕೆ ಬೀಳ್ತದೆ, ಮತ್ತು ಉರಿ ಮೂತ್ರ ಸಮಸ್ಯೆ ಇದೆ ಅಂತ ಹೇಳ್ತಾರೆ. ಸೊ ಇವ್ರು ಏನು ಮಾಡಬೇಕು ಅಂತಂದರೆ ಭಾಳ ಮುಖ್ಯವಾಗಿ ಮೊದಲು ನಾನ್ ವೆಜ್ನ ಸ್ಟಾಪ್ ಮಾಡಬೇಕು. ಇವ್ರು ಏನಾದ್ರು ಡ್ರಿಂಕ್ಸ್ ಮಾಡ್ತಾಯಿದ್ರೆ ಸ್ಟಾಪ್ ಮಾಡಬೇಕು. ರಾತ್ರಿ ಹನ್ನೊಂದು ಹನ್ನೊಂದುವರೆಗೆ ಮಲಗೋದನ್ನ ಬಿಟ್ಟು ಇವರು ಕೆಲಸನೇ ಬದಲಾಯಿಸ್ಕೋಬೇಕು. ಯಾಕಂದರೆ ಆರೋಗ್ಯಕ್ಕಿಂತ ದೊಡ್ಡದು ಯಾವುದೂ ಅಲ್ಲ. ಸೊ ಇದು ಸಿಗದೇ ಇರೋ ಕೆಲಸನೂ ಅಲ್ಲ, ಸಿಗ್ತದೆ ನಮಗೆ ಬೇರೆ ಬೇರೆ ಕೆಲಸಗಳು ಮಾಡ್ತೀನಿ ಅನ್ನೋರಿಗೆ ಮನಸ್ಸಿದ್ರೆ. kidneystone ಸಮಸ್ಯೆನೂ ಕೂಡ ಇರ್ಬೋದು. ಕೆಲವ್ರಿಗೆ ಏನಾಗ್ತದೆ ಅಂದರೆ kidneystone ಇದ್ದಾಗೂ ಕೂಡ ಮೂತ್ರ ಹನಿ ಹನಿಯಾಗಿ ಬೀಳ್ತದೆ. ಪುರುಷೋತ್ತಮರೇ, ನೀವು ಏನು ಮಾಡಿ ಅಂತಂದರೆ ಫಸ್ಟು ನೀವೊಂದು ಕಿಡ್ನಿ ರಿಲೇಟೆಡ್ದು ಟೆಸ್ಟ್ ಮಾಡಿಸಿ. ಟೆಸ್ಟ್ ಮಾಡಿಸಿ ಅಲ್ಲೇನಾದ್ರು ಕಿಡ್ನಿಯಲ್ಲಿ ಸ್ಟೋನ್ ಇಲ್ಲ ಆದರೂ ನಮ್ಗೆ ಈ ಥರ ಆಗ್ತದೆ ಅಂದರೆ ಅಲ್ಲಿ ಕ್ರಿಯೇಟಿನ್ ಅಂತೆಲ್ಲ ಬರುತ್ತೆ. ಸೊ ಅದನ್ನೆಲ್ಲ ಚೆಕ್ ಮಾಡಿಸಿದ ಮೇಲೆ ನಿಮ್ಗೇನೂ ತೊಂದರೆ ಇಲ್ಲ ಅಂತಂದರೆ ಶರೀರದಲ್ಲಿ ಪಿತ್ತ ಅಂದರೆ ಅಗ್ನಿ ಉಷ್ಣ ಜಾಸ್ತಿ ಇದ್ದಾಗಲೂ ಕೂಡ ಕೆಲವ್ರಿಗೆ ಈ ಥರ ಆಗ್ತಾ ಇರುತ್ತೆ. ಸೊ ನೀವು ಮನೆಯಲ್ಲೇ ಏನು ಮಾಡ್ಬೋದು ಅಂತಂದರೆ ಬೆಳಿಗ್ಗೆ ಒನ್ ಟೈಮ್ ನೀವು ಬಾರ್ಲಿ ಗಂಜಿ ಮಾಡ್ಕೊಂಡು ಕುಡೀರಿ. ಸೊ ಬಾರ್ಲಿ ಗಂಜಿ ಏನು ಮಾಡುತ್ತೆ, ನಮ್ಮ ಶರೀರವನ್ನು ತಂಪು ಮಾಡುತ್ತೆ. ಸೊ ಬಾರ್ಲಿ ಗಂಜಿ ಮಾಡೋದು ಹೇಗೆ ಅಂತಂದರೆ ಬಾರ್ಲಿನ ನಾವು ಸ್ವಲ್ಪ ಪೌಡ್ರ್ ಮಾಡಿ ಒಂದು ಇನ್ನೂರು ಇನ್ನೂರೈವತ್ತು ಎಮ್ ಎಲ್ ನೀರಿಗೆ ಒಂದು ಎರಡು ಚಮಚದಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಕದಡಿ ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಹಾಕೊಂಡು ನೀವು ನಿತ್ಯ ಬೆಳಗ್ಗೆ ಕುಡಿತಾ ಬಂದರೆ ಏನಾಗ್ತದೆ, ಉಷ್ಣ ಕಡಿಮೆ ಆಗ್ತಾ ಬರ್ತದೆ. ಸ್ವಲ್ಪ ಇನಿಷಿಯಲ್ ಸ್ಟೇಜಲ್ಲಿ ಏನಾಗುತ್ತೆ, ನಿಮ್ಗೆ ಏನಾದ್ರು kidneystone ಸಣ್ಣ ಸಣ್ಣದವಿದ್ದರೆ ಕೂಡ ಅವು ಕೂಡ ಕಡಿಮೆ ಆಗ್ತವೆ. ಇದು ಒಂದನೇದು ಔಷಧಿ. ಸೊ ಎರಡನೇದು ಏನಂತಂದರೆ ನಾನು ಹೇಳದ್ನಲ್ವ, ರಾತ್ರಿ ಮಲಗೋದನ್ನ ಮತ್ತು ನಾನ್ ವೆಜ್ಜು ಡ್ರಿಂಕ್ಸ್ ಏನಾದ್ರು ನೀವು ಮಾಡ್ತಾಯಿದ್ರೆ ಅದನ್ನ ಸ್ಟಾಪ್ ಮಾಡಲೇಬೇಕು. ಅದ್ರ ಜೊತೆಗೆ ನೀವು ಸ್ಪೈಸಿ ಐಟಮ್ನ ಕಡಿಮೆ ತಿನ್ನಬೇಕು. ಜೊತೆಗೆ ನೀವು ನೀರು ಯಥೇಚ್ಛವಾಗಿ ಕುಡಿಬೇಕು. ನಾನು ಸುಮಾರು ಹಿಂದಿನ ಸಂಚಿಕೆಗಳಲ್ಲಿ ನೀರು ಕುಡಿಯೋ ಐದು ನಾಲ್ಕು ನಿಯಮಗಳನ್ನು ಕೂಡ ಒಂದು ಎಪಿಸೋಡೇ ಮಾಡಿದ್ದೀವಿ ನಾವು. Ayush T V YouTube ಚಾನಲಲ್ಲಿ ಹೋಗ್ಬಿಟ್ಟು ನೀವು ಮನೆ ವೈದ್ಯ ಕಾರ್ಯಕ್ರಮದ್ದು ಚೆಕ್ ಮಾಡಿದ್ರೆ ನಿಮ್ಗೆ ಅದು ಸಿಗುತ್ತೆ. ನೀವು ಅಲ್ಲಿ ಹೋಗ್ಬಿಟ್ಟು ಆ ನೀರು ಕುಡಿಯೋ ನಾಲ್ಕು ನಿಯಮಗಳನ್ನು ನೋಡಿದ್ರೆ ಏನಾಗುತ್ತೆ, ಅಲ್ಲಿ ಉಷಾಪಾನ ಅಂತಿದೆ, ನೀರನ್ನ ಗುಟುಕು ಗುಟುಕಾಗಿ ಕುಡಿಬೇಕು ಅಂತಿದೆ.
ಹಾಗೆ ನಿಮಗೆ ಆ ನೀರನ್ನ ಮುಕ್ಕುಳಿಸಿ ಮುಕ್ಕುಳಿಸಿ ಕುಡಿಬೇಕಂತೆಲ್ಲ ಹೇಳ್ಕೊಟ್ಟಿದ್ದೀವಿ. ಸೊ ಅದನ್ನು ನೀವು ಫಾಲೋ ಮಾಡಲೇಬೇಕು. ಜೊತೆಗೆ ಈಗ ಬೇಸಿಗೆ ಆಗಿರೋದ್ರಿಂದ ನೀವೇನು ಮಾಡಿ ಅಂತಂದರೆ ಸ್ವಲ್ಪ ಸೌತೆಕಾಯಿ ಮತ್ತು ಬಾರ್ಲಿ ಗಂಜಿ ಮತ್ತು ಕಲ್ಲಂಗಡಿ ಹಣ್ಣು ಮತ್ತು ಎಳೆನೀರು, ಈ ಥರದ್ದು ತುಂಬ ನೀರಿನಂಶ ಜಾಸ್ತಿ ಇರತಕ್ಕಂಥ ಹಣ್ಣುಗಳನ್ನು ಮತ್ತು ಆಹಾರ ಪದಾರ್ಥಗಳನ್ನು ಸೇವನೆ ಮಾಡ್ತಾ ಬನ್ನಿ. ಜೊತೆಗೆ ಬಹಳ ಮುಖ್ಯವಾಗಿ ಏನಂತಂದರೆ ನಿಮಗೆ ಇಷ್ಟೆಲ್ಲ ಮಾಡಿದ್ರೂ ಕೂಡ ಅದು ಕಡಿಮೆ ಆಗ್ತಾ ಇಲ್ಲ ಅಂತಂದರೆ ನಿಮಗೆ ವೈದ್ಯರ ಹತ್ರ ಹೋಗಿ ನೀವು ತಪಾಸಣೆಯನ್ನು ಮಾಡ್ಕೋಬೇಕಾಗತ್ತೆ. ಸೊ ಇದು ನಿಮಗೆ ಮನೆ ವೈದ್ಯ ಆಯಿತು. ಸೊ ನಿಮಗೆ ಅಕ್ಕಪಕ್ಕದಲ್ಲಿ ಮತ್ತು ಯಾವುದೇ ಅಡ್ಡ ಪರಿಣಾಮ ಇಲ್ಲಿರ್ತಕ್ಕಂಥ ಒಂದು ಗಿಡಮೂಲಿಕೆ ಬರುತ್ತೆ ನಮ್ಮಲ್ಲಿ. ಸೊ ಗಿಡಮೂಲಿಕೆ ಹೆಸರು ಬಂದ್ಬಿಟ್ಟು ನೆಗ್ಗಲ್ ಮುಳ್ಳು ಅಂತ ಹೇಳ್ತಾರೆ. ನೆಗ್ಗಲ್ ಮುಳ್ಳು ಅಂತಂದರೆ ನಮಗೆ ಗೋಕ್ಷುರ ಅಂತ ಸಂಸ್ಕೃತದಲ್ಲಿ ಕರೀತಾರೆ ಇದಕ್ಕೆ. ಸೊ ಅದು ನಮಗೆ ಹೊಲಗಳ ಬದುಗಳಲ್ಲಿ, ಬೆಟ್ಟ ಗುಡ್ಡಗಳ ಪ್ರದೇಶದಲ್ಲಿ ಅಥವಾ ನಿಮಗೆ ಕಾಲ್ದಾರಿಗಳಲ್ಲೆಲ್ಲ ಸಿಗ್ತದೆ. ಸೊ ಈಗ ಬೇಸಿಗೆ ಇರೋದ್ರಿಂದ ನಿಮಗೆ ಸಿಗೋದು ಅದು ದುರ್ಲಭ. ಸೊ ತೋಟ ಅಥವಾ ಗದ್ದೆಗಳ ಹತ್ರ ನಿಮಗಿರುತ್ತೆ. ನಿಮಗೇನಾದ್ರು ಹಳ್ಳಿಗಳಲ್ಲಿ ಕುರಿ ದನ ಅವೆಲ್ಲ ಮೇಯಿಸ್ತಾ ಇರ್ತಾರಲ್ವ, ಅವ್ರಿಗೂ ಕೂಡ ಇದು ಗೊತ್ತಿರುತ್ತೆ. ಅಷ್ಟು ಚಿರಪರಿಚಿತವಾದ ಶಕ್ತಿ ಚಿರಪರಿಚಿತವಾದಂಥ ಸಸ್ಯ ಇದು. ಸೊ ನೀವು ಹಳ್ಳಿಗಳಲ್ಲಿ ನೀವು ಇದನ್ನ ಕೇಳಿ ತಿಳ್ಕೊಬೋದು. ಸೊ ಇದ್ರದ್ದು ಇಡೀ ಸಮೂಲ ಅಂದರೆ ಕಾಂಡ, ಎಲೆ, ಗಡ್ಡೆ ಮತ್ತು ಹೂವು ಎಲ್ಲ ಸೇರಿರೋದು ಸಮೂಲದ್ದು ನೆರಳಲ್ಲಿ ಒಣಗಿಸ್ಕೊಂಡು ಅಥವಾ ಹಸಿ ಇದ್ದಾಗ ನೀವು ಜಜ್ಜಿ ಅದ್ರದ್ದು ಕಷಾಯ ಮಾಡಿಕೊಂಡು ಬೆಳಿಗ್ಗೆ ಸಂಜೆ ಒಂದು ಇಪ್ಪತ್ತೈದು ಮೂವತ್ತು ಎಮ್ ಎಲ್ ಅಷ್ಟನ್ನ ನೀವು ಕುಡಿತಾ ಬಂದರೆ ಏನಾಗ್ತದೆ, ಈ ಒಂದು ಉರಿಮೂತ್ರ ಸಮಸ್ಯೆಯಿಂದ ನೀವು ಆಚೆ ಬರ್ಬೋದು. ಸೊ ನೆಗ್ಗಲ್ ಮುಳ್ಳು ಏನು ಮಾಡ್ತದೆ, ನಿಮಗೆ ಒಂದು ಉರಿಮೂತ್ರ ಕಡಿಮೆ ಮಾಡ್ತದೆ ಮತ್ತು ಸ್ಟೋನ್ ಇದ್ದರೂ ಕೂಡ ಕಡಿಮೆ ಮಾಡ್ತದೆ. ಜೊತೆಗೆ ನಿಮಗೆ ಶರೀರದಲ್ಲಿ ತ್ರಿದೋಷಗಳಂತ ಹೇಳ್ತೀವಿ, ವಾತ, ಪಿತ್ತ, ಕಫನ. ಪಿತ್ತದ ಕಾಯಿಲೆ ಇರೋದ್ರಿಂದ ಪಿತ್ತನ್ನು ಕೂಡ ಕಡಿಮೆ ಮಾಡತಕ್ಕಂಥ ಒಂದು ಔಷಧಿ ಗುಣ ಈ ಒಂದು ನೆಗ್ಗಲು ಮುಳ್ಳಿಗಿದೆ. ಸೊ ನಮ್ಗೆ ನೆಗ್ಗಲು ಮುಳ್ಳು ನಮಗೆ ಸಿಗಲಿಲ್ಲ ಈಗ, ನಾವೇನು ಮಾಡೋದು ಫರ್ದರ್ ಅಂತ ಅಂತ ಯೋಚನೆ ಮಾಡೋದು ಬೇಕಾಗಿಲ್ಲ. ನಿಮಗೆ ಹಳ್ಳಿಗಳ ಕಡೆ ಜಾಂಡಿ ಸೊಪ್ಪು ಅಂತ ಸಿಗುತ್ತೆ. ಅದಕ್ಕೆ ನೆಲನೆಲ್ಲಿ ಅಂತಾರೆ, ಭೂಮಿ ಆಮ್ಲ ಅಂತಾರೆ ಸಂಸ್ಕೃತದ ಹಿಂದಿಯಲ್ಲಿ. ಸೊ ಆ ನೆಲನೆಲ್ಲಿದ್ದು ಅಷ್ಟೇ, ನೀವು ಅದ್ರದ್ದು ಸುಮಾರು ಒಂದು ಮೂರ್ನಾಲ್ಕು ಗಿಡದಷ್ಟು ತಂದು ನೀವು ಚೆನ್ನಾಗಿ ಜಜ್ಜಿ ನೀರಿಗೆ ಹಾಕಿ ಕುದಿಸಿ ಬೆಳಗ್ಗೆ ಸಂಜೆ ಕುಡಿತಾ ಬಂದರೂ ಕೂಡ ಏನಾಗ್ತದೆ, ಉರಿ ಮೂತ್ರನೂ ಕಡಿಮೆ ಆಗ್ತದೆ. ಜೊತೆಗೆ ನಿಮಗೆ ಕಿಡ್ನಿಯಲ್ಲಿ ಸ್ಟೋನ್ ಇದ್ದರು ಸ್ಟೋನ್ ಬ್ರೇಕರ್ ಅಂತಾರೆ ಇದಕ್ಕೆ, ಸೊ ಸ್ಟೋನು ಕೂಡ ಕಡಿಮೆ ಆಗುತ್ತೆ. ಸೊ ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ನಿಮ್ಮ ದಿನಚರಿ ಮತ್ತು ಆಹಾರ ಪದ್ಧತಿಯನ್ನು ನೀವು ಸರಿ ಮಾಡಿಕೊಳ್ಳೇಬೇಕು. ಅದೇ ಒಂದು ಔಷಧಿಯಾಗಿ ಕೆಲಸ ಮಾಡುತ್ತೆ ಸುಮಾರು ಒಂದು ಎಂಟತ್ತು ದಿನ ನೀವು ಅದನ್ನ ಫಾಲೋ ಮಾಡಿದ್ರೆ. ಸೊ ಹೀಗಾಗಿ ನೀವು ನೆಗ್ಗಲು ಮುಳ್ಳು ಮತ್ತು ನೆಲನೆಲ್ಲಿ ಕಷಾಯ ಮತ್ತು ಬಾರ್ಲಿ ಗಂಜಿ ಮತ್ತು ದಿನಚರಿ ನೀರು ಕುಡಿಯೋ ನಿಯಮಗಳನ್ನೆಲ್ಲ ಪಾಲನೆ ಮಾಡಿಕೊಂಡು ನೀವು ನಿಮ್ಮ ಈ ಉರಿಮೂತ್ರ ಮತ್ತು ಈ ಮೂತ್ರ ಏನು ಹನಿ ಹನಿ ಹೋಗ್ತಾ ಇದೆ ಅಂತಾರಲ್ಲ, ಈ ಸಮಸ್ಯೆಯಿಂದ ಆಚೆ ಬನ್ನಿ ಅಂತ ಹೇಳ್ತಾ, ಮುಂದಿನ ಒಂದು ಸಂಚಿಕೆಯಲ್ಲಿ ಮತ್ತೆ ನಾವು ಸಿಗೋಕ್ಕಿಂತ ಮುಂಚೆ ತಮಗೆಲ್ಲ ಗೊತ್ತಿರುವಂಗೆ ಈ ಬೇಸಿಗೆ ಇರೋದ್ರಿಂದ ಹಕ್ಕಿ ಪಕ್ಷಿಗಳಿಗೆ ಸುಮಾರು ಕಡೆ ಈ ವರ್ಷ ಬರಗಾಲ ಇತ್ತು. ಸೊ ಬರಗಾಲ ಇರೋದ್ರಿಂದ ಏನಾಗಿದೆ, ಹಕ್ಕಿ ಪಕ್ಷಿಗಳಿಗೆ ನೀರಿನ ಅಭಾವ ಆಗಿದೆ, ಕಾಡಲ್ಲಿರೋ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಾ ಇದ್ದಾವೆ. ದಯವಿಟ್ಟು ನೀವು ನಿಮ್ಮ ಮನೆಯ ಮಹಡಿ ಮೇಲೇನೋ ಅಥವಾ ನಿಮ್ಗೆ ಎಲ್ಲಿ ಅವಕಾಶ ಇದೆ ಅಲ್ಲಿ ಹಕ್ಕಿ ಪಕ್ಷಿಗಳಿಗೆ ಮತ್ತು ಈ ಜೀವಜಂತುಗಳಿಗೆ, ಯಾಕಂದರೆ ಈ ಭೂಮಿ ನಮ್ಮ ನಮಗೆ ಮನುಷ್ಯರಿಗೆ ಅಷ್ಟೇ ಅಲ್ಲ ಇದು ಸೀಮಿತ, ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಕೂಡ ಈ ಭೂಮಿಯ ಮೇಲೆ ನಮ್ಮಷ್ಟೇ ಸಮಾನ ಅಧಿಕಾರ ಇದೆ. ಆದರೆ ನಾವು ಮನುಷ್ಯರು ಬುದ್ಧಿವಂತರು ಅಂತೇಳಿ ನಾವು ನಮಗೆ ಹೇಗೆ ಬೇಕಾಗಿ ನಾವು ಮಾಡ್ಕೊಂಡಿದ್ದೀವಿ. ಸೊ ಕಾಡನ್ನು ನಾಶ ಮಾಡಿದ್ದೀವಿ, ಕೆರೆ ಕಟ್ಟೆಗಳನ್ನು ನಾವು ನಾಶ ಮಾಡಿದ್ದೀವಿ. ಸೊ ಹೀಗಾಗಿ ನೀರಿನ ಅಭಾವ ಇರೋದ್ರಿಂದ ನೀವು ಹಕ್ಕಿ ಪಕ್ಷಿಗಳಿಗೆ ಮತ್ತು ಕಾಡು ಪ್ರಾಣಿಗಳಿಗೆ ಮತ್ತು ಈ ಅರವಟ್ಟಿಗೆಗಳಂತಿರೋ ನಮ್ಮ ದೇಶದಲ್ಲಿ ಮೊದಲು, ಸೊ ಆ ಥರ ಕುಡಿಯೋ ನೀರಿನ ವ್ಯವಸ್ಥೆ ಈ ಥರ ಎಲ್ಲ ಮಾಡಿ ನೀವೆಲ್ಲ ಜೀವಜಂತುಗಳನ್ನು ಒಂದು ರಕ್ಷಣೆ ಮಾಡಿ ಪುಣ್ಯ ಕಟ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.